ಇನ್ನು ಕನ್ನಡ ಕಂಡಂಥ ಚಿತ್ರರಂಗ ಕಂಡಂಥ ಸೂಪರ್ ಸ್ಟಾರ್, ಸೂಪರ್ ಡೂಪರ್ ನಾಯಕ ಅಂತಲೂ ಕೂಡ ಹೇಳ್ಬೋದು. ಅಂತ ಅದ್ಭುತವಾದಂಥ ಕಲಾವಿದ ನಟ ಇದೀಗ ಆ, ಆ, ಸಾಯಿ ಕುಮಾರ್ ಅವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತ ಸುದ್ದಿ ಅಂತ ಹೇಳ್ಬೋದು. ಆಗ ನಿಜಕ್ಕೂ ಏನಾಗಿದೆ ಅಂತ ನೋಡ್ತಾ ಬಂದರೆ, ನಟ ಸಾಯಿ ಕುಮಾರ್ ಅವರು ತುಂಬಾ ಅದ್ಭುತವಾದಂಥ ಕಲಾವಿದ. ಈಗಾಗಲೇ ನೋಡಿರ್ಬೋದು, ಕುಂಕುಮ ಭಾಗ್ಯ, ಲಾಕಪ್ ಡೆತ್, ಎತ್ತ ಕರುಳು, ಪುಟ್ಟಮಲ್ಲಿ, ಪೊಲೀಸ್ ಸ್ಟೋರಿ ಒಂದು, ಪೊಲೀಸ್ ಸ್ಟೋರಿ ಎರಡು, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ಕೊಂಬಂದಂಥ ಅದ್ಭುತವಾದಂಥ ಕಲಾವಿದ ಅವರು. ಇಂಥ ಅದ್ಭುತವಾದ ಕಲಾವಿದ ಏಕಾಏಕಿ ಏನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ಆಘಾತಕಾರಿಯಾದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಯಾಕೆಂತಂದರೆ ಸಾಯಿ ಕುಮಾರ್ ಅವ್ರದ ಪಾತ್ರ ಆಗಿರ್ಬೋದು, ಅವ್ರ ಸಿನಿಮಾ ಮಾಡಿರೋದಾಗಿರ್ಬೋದು, ಭಾಳ ದೊಡ್ಡ ಮಟ್ಟಿಗೆ ಅವರ ಪಾತ್ರ ಇದೆ. ಅದು ಧೈರ್ಯ ಎಂಬ ಸಿನಿಮಾನು ಕೂಡ ಮಾಡಿದ್ರು. ಅದು ಓಂ ಗಣೇಶ, ಇವೆಲ್ಲ ಎರಡು ಸಾವಿರದಲ್ಲಿ ಬಂದಂಥ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು. ಈಗ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳಲ್ಲಿ ಕಾಣಸಿಗೋದು ಬಿಟ್ಟರೆ ಎಲ್ಲೂ ಕೂಡ ಅವರು ಅಷ್ಟಾಗಿ ಅಷ್ಟಾಗಿ ಕಾಣಸಿಗೋದಿಲ್ಲ. ಈಗ ಅವರು ಕೂಡ ಸ್ವಂತ ಉದ್ಯಮಗಳನ್ನು ಮಾಡಿದ್ದಾರೆ. ಮತ್ತು ಅವಕಾಶಗಳ ಕೊರತೆ, ಕನ್ನಡ ಚಿತ್ರರಂಗದಲ್ಲಿ ಮಾಡುವಂಥ ಪಾರ್ಶಿಯಾಲಿಟಿಗಳು, ಇವೆಲ್ಲ ನೋಡಿ ಸಾಯಿ ಕುಮಾರ್ ಅವ್ರಿಗೂ ಸಹ ಬೇಸರ. ಚಿತ್ರರಂಗದಲ್ಲಿ ಎಷ್ಟೇ ಮಾಡಿದ್ರು ಅಷ್ಟೇ ಅಂತ ಹೇಳಿ ಯೋಚನೆ ಮಾಡಿದಂಥ ಅವರು ಈಗ ಸಾಯಿ ಕುಮಾರ್ ಸ್ವಂತ ಉದ್ಯಮಗಳು ಮಾಡಿದ್ದಾರೆ. ಅವರು ಒಳ್ಳೆಯ ಹೆಸರು ಕೂಡ ಮಾಡಿದ್ದಾರೆ. ಸಾಯಿ ಕುಮಾರ್ ಅವರು ಇತ್ತೀಚೆಗೆ ನೆಗೆಟಿವ್ ಶೇಡ್ಗಳಲ್ಲಿ ರಂಗಿತರಂಗ ಸಿನಿಮಾದಲ್ಲಿ ನೋಡಿರ್ಬೋದು, ನೆಗೆಟಿವ್ ಶೇಡ್ನಲ್ಲೇ ಮಾಡಿದ್ದಾರೆ. ಒಂದು ಅದ್ಭುತವಾದಂಥ ಕಲಾವಿದ ಅಂತ ಹೇಳ್ಬೋದು.